ನಮಸ್ಕಾರ. ಇವತ್ತು ನನ್ನ ಹೆಸರು ಕರಿಬಸಪ್ಪ ಅಂತ. ನಾನು ನೆರಳು ಬೀಡಿ ಕಾರ್ಮಿಕರ ಯೂನಿಯನ್ನಿನ ಪ್ರಧಾನ ಕಾರ್ಯದರ್ಶಿ ಮತ್ತು ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕದ ರಾಜ್ಯ ವರ್ಕಿಂಗ್ ಕಮಿಟಿ ಸದಸ್ಯ ಹಾಗೂ ಡ್ರಗ್ ಆ್ಯಕ್ಷನ್ ಫೋರಂ ಕರ್ನಾಟಕದ ಸದಸ್ಯನು. ಇವತ್ತು ನಾವು ಸಾಮಾಜಿಕ ಮಾಧ್ಯಮದ ಮೂಲಕ ಇವತ್ತು ಯಾವ ವಿಷಯ ತಗೊಂಬರ್ತಾ ಇದ್ದೇವೆ ಅಂದರೆ ಜನ ಔಷಧಿ ಕೇಂದ್ರಗಳ ಬಗ್ಗೆ. ಹಾಗಾಗಿ ಇದ್ರ ಕುರಿತು ಮಾತಾಡಲಿಕ್ಕೆ ಧಾರವಾಡದಿಂದ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ಬಂದಿದ್ದಾರೆ. ಹಾಗೆಯೇ ನಮ್ಮ ನೆರಳು ಬೀಡಿ ಕಾರ್ಮಿಕರ ಯೂನಿಯನ್ ಅಧ್ಯಕ್ಷರಾದಂಥ ಜಬೀನಾ ಖಾನಮ್ ಅವರಿದ್ದಾರೆ. ಹಾಗೆ ಉಳಿದಂತೆ ಎಲ್ಲ EC member ಇದ್ದಾರೆ. ವೈದ್ಯರಾದಂಥ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ಮುಂದುವರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ. ನಾನೊಬ್ಬ ಮೆಡಿಕಲ್ ಡಾಕ್ಟರ್. ನಾನು ಧಾರವಾಡದ ನಿವಾಸಿ. ನಾನು ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅಂತ ಒಂದು ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ. ಅದರ ಮುಖಾಂತರ ನಾವು ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕದಲ್ಲಿ ಕೂಡ ಅದರ ಭಾಗವಾಗಿದ್ದೀವಿ. ಮತ್ತು ನೆರಳು ಬೀಡಿ ಕಾರ್ಮಿಕರ ಒಟ್ಟಿಗೆ ನಾವು ಇದನ್ನು ಇವತ್ತಿನ ದಿವಸ ಈ ಪತ್ರಿಕಾ ಪ್ರಕಟಣೆಯನ್ನು ಮಾಡ್ತಾಯಿದ್ದೀವಿ. ಇದ್ರದ್ದು ಇವತ್ತಿನ ಪತ್ರಿಕಾ ಪ್ರಕಟಣೆಯ ಹಿನ್ನೆಲೆ ಏನಪ್ಪ ಅಂತ ಹೇಳಿದರೆ, ಹೋದ ತಿಂಗಳು 15ನೇ ತಾರೀಕು ಜೂನ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಏನು ಒಂದು ಸುತ್ತೋಲೆಯನ್ನು ಹೊರಡಿಸಿತು. ಏನಪ್ಪ ಅಂತ ಹೇಳಿದ್ರೆ, ಜನ ಔಷಧಿ ಕೇಂದ್ರಗಳು ಯಾವ್ಯಾವು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿದೆ ಅವನ್ನೆಲ್ಲ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ, ಅವನ್ನ ತೆರವು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಸರ್ಕ್ಯುಲರನ್ನು, ಅದು ಸುತ್ತೋಲೆಯನ್ನು ಹೊರಡಿಸಿತ್ತು. ಆ ಸುತ್ತೋಲೆ ಹೊರಡಿಸಿದ ತಕ್ಷಣ ಅದಕ್ಕೆ ಹಲವಾರು ಭಿನ್ನ ಭಿನ್ನವಾದಂಥ ಪ್ರಕ್ರಿಯೆಗಳು ಬಂದಿದೆ. ಅದನ್ನು ಇವತ್ತು ಸ್ಪಷ್ಟವಾಗಿ ಏನಿದೆ, ವೈಜ್ಞಾನಿಕ ಹಿನ್ನೆಲೆ ಏನಿದೆ ಅನ್ನೋದನ್ನು ಸ್ಪಷ್ಟ ಮಾಡಲಿಕ್ಕೆ ಇವತ್ತು ನಾವು ಇಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇದು ಹಿನ್ನೆಲೆ ಏನಪ್ಪ ಅಂತ ಹೇಳಿದರೆ, ಇವಾಗ 2023ನೇ ವರ್ಷದಲ್ಲಿ ಆಗಸ್ಟಲ್ಲಿ ನಾವು ಮಾನ್ಯ ಆರೋಗ್ಯ ಮಂತ್ರಿಗಳನ್ನ ಭೇಟಿಯಾಗಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪ ಅಂತ ಹೇಳಿದರೆ, ನೀವು ಒಂದು ಉಚಿತ ಔಷಧ ಸರಬರಾಜು ಮಾಡಲಿಕ್ಕೆ ಅಂತ ಹೇಳಿ Karnataka State Medical Service Corporation Limited ಅನ್ನೋ ಕಂಪ್ನಿಯನ್ನು ಸ್ಥಾಪಿಸಿದ್ದೀರಾ, ಉಚಿತವಾಗಿ ಕೊಡಬೇಕು. ಅದನ್ನು ಉಚಿತವಾಗಿ ಕೊಡಲಿಕ್ಕೆ ಕಂಪ್ನಿಯನ್ನು ಸ್ಥಾಪಿಸಿದ್ದೀರಾ, ಅದರ ಒಟ್ಟಿಗೆ ನೀವೇನು ಮಾಡ್ತಾ ಇದ್ದೀರಾ, ಸರ್ಕಾರಿ ಆಸ್ಪತ್ರೆ ಆವರಣದಲ್ಲೇ ಔಷಧಿಗಳನ್ನು ಮಾರಾಟ ಮಾಡ್ತಾ ಇದೆ. ಇದು ವಿಡಂಬನೆ, ಇದನ್ನು ಹೀಗಾಗಬಾರ್ದು ಅಂತ ನಾವು ಹೇಳಿದಾಗ ಇದನ್ನು ನಮ್ಮ ಮಾನ್ಯ ಆರೋಗ್ಯ ಮಂತ್ರಿಗಳನ್ನ ತೊಗೊಂಡ್ಬಿಟ್ಟು ಮತ್ತೆ ಅದೇ ವರ್ಷದ ಚಳಿಗಾಲ ಅಧಿವೇಶನದಲ್ಲಿ ಇದನ್ನು ಅವರು ಮಂಡಿಸಿದರು. ಈ ಹಿನ್ನೆಲೆಯಲ್ಲಿ ನಾವು ಕೇಳ್ತಾ ಇರೋದು ಏನಪ್ಪ ಅಂತಂದರೆ, ಈ Karnataka State Medical Service Corporation Limited, Karnataka ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ, ಇದನ್ನು 2003ನೇ ಇಸ್ವಿಯಲ್ಲಿ ಸ್ಥಾಪಿಸಲಾಗಿದೆ.
ಯಾಕೆ ಸ್ಥಾಪಿಸಲಾಗಿದೆಯಪ್ಪ ಅಂತ ಹೇಳಿದ್ರೆ, ಈ ಕಂಪನಿ ಮುಖ್ಯ ಕೆಲಸ ಏನಪ್ಪ ಅಂತಂದರೆ, ಇದು ಎಲ್ಲ ಔಷಧಿಗಳನ್ನು ಸಗಟವಾಗಿ ಖರೀದಿ ಮಾಡಿ, ಬಲ್ಕಲ್ಲಿ ಖರೀದಿ ಮಾಡಿಬಿಟ್ಟು ಎಲ್ಲ ಜಿಲ್ಲೆಯಲ್ಲಿ ಇರುವಂತಹ ಏನು ಉಗ್ರಾಣಗಳದಾವೆ, ವೇರ್ ಹೌಸ್ಗಳದಾವೆ. ಈಗ ನಮ್ಮ ಪ್ರತಿ ರಾಜ್ಯದ ಜಿಲ್ಲೆಗಳಲ್ಲಿ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಒಂದು ಉಗ್ರಾಣ ಇದೆ. ಆ ಉಗ್ರಾಣಗಳಿಗೆ ಔಷಧಿಗಳನ್ನು ತಲುಪೋ ಹಾಗೆ ಮಾಡಿ ಅಲ್ಲಿಂದ ಇಡೀ ಜಿಲ್ಲೆಗೆ ಅದು ವಿಸ್ತರಣೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು Karnataka State Medical Service Corporation Limited ಅಥವಾ KSMSCL ಅನ್ನು ಸ್ಥಾಪಿಸಲಾಗಿದೆ. ಆದರೆ 2003ನೇ ಇಸ್ವಿಯಲ್ಲಿ ಸ್ಥಾಪನೆ ಆದರೂ ಕೂಡ ಇದುವರೆಗೂ ಅದು ಯಶಸ್ವಿ ಕಂಡು ಬಂದಿಲ್ಲ. ಇದು ದುರ್ದೈವ ಏನಪ್ಪ ಅಂತ ಹೇಳಿದ್ರೆ, ಹೋದ ವರ್ಷನೇ ನಾವು ನೋಡಿದ್ವಿ, ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ಬಳ್ಳಾರಿ ಜಿಲ್ಲೆ ಆಸ್ಪತ್ರೆಗಳಲ್ಲಿ ಸರಣಿ ತಾಯಂದ್ರ ಸಾವಾಯಿತು. 18 ಜನ ತಾಯಂದ್ರ ಸಾವಾಯಿತು. ಈ ಸಾವನ್ನು ನಾವು ತಡೆಗಟ್ಟಬೋದಾಗಿತ್ತು. ಬಹಳ ದೊಡ್ಡ ದುರ್ದೈವ ಇದು, ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ದೊಡ್ಡ ದುರ್ದೈವ ಇದು. ಸೊ ಇದನ್ನು ನಾವೇನು ಹೇಳ್ತಾ ಇದ್ದೀವಪ್ಪ ಅಂತಂದರೆ, ಈ 2003ನೇ ಇಸ್ವಿಯಲ್ಲಿ ಏನಿದು Karnataka State Medical Service Corporation ಸ್ಥಾಪನೆ ಆಗಿದೆ, ಅದರಲ್ಲಿ ಎಲ್ಲರಿಗೂ ಉತ್ತಮ ಗುಣಮಟ್ಟವಾದದ್ದು ಹಾಗೂ ಉಚಿತ ಔಷಧಿ ಲಭ್ಯ ಮಾಡೋದೇ ಇದ್ರದ್ದು ಕೆಲಸ ಆಗಬೇಕು. ಇದ್ರದ್ದು ಇನ್ನೊಂದು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. 1990ನೇ ಇಸ್ವಿಯಲ್ಲಿ ತಮಿಳುನಾಡು ಸರ್ಕಾರ Tamil Nadu Medical Service Corporation Limited ಅನ್ನೋ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಿದೆ. ಅದರಲ್ಲಿ 1990ನೇ ಇಸ್ವಿಯಿಂದ ಗುಣಮಟ್ಟ ಔಷಧಿಗಳನ್ನು ಅವರು ವಿತರಣೆ ಮಾಡ್ತಾ ಇದ್ದಾರೆ. ಅದನ್ನೇ ನಾವು ಕರ್ನಾಟಕದಲ್ಲಿ ತರಬೇಕು ಅನ್ನೋ ಒಂದು ಹಂಬಲದಿಂದ 2003ನೇ ಇಸ್ವಿಯಲ್ಲಿ ಇದನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಆದರೆ ಏನಾಗಿದೆಯಪ್ಪ ಅಂತ ಹೇಳಿದರೆ ಅದು ಯಶಸ್ವಿ ಕಂಡಿಲ್ಲ. ಈ ಥರ ಒಂದು ಅವ್ಯವಹಾರಗಳು, ಆಮೇಲೆ ನಾನು ಹೇಳ್ದಂಗೆ ತಾಯಂದ್ರ ಮರಣಗಳು, ಇವೆಲ್ಲ ಸತತವಾಗಿ ನಾವು ನೋಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮದು ಹೋರಾಟ 15 ವರ್ಷದ ಹಿಂದಿಂದ ನಡೀತಾ ಇದೆ. ಇದು ಎಲ್ಲರಿಗೂ ಉಚಿತ ಔಷಧ ಲಭ್ಯ ಆಗೋ ಹಾಗೆ ಮಾಡೋದು ಸರ್ಕಾರದ್ದು ಏನೋ ಒಂದು ಕರ್ತವ್ಯ, ದೊಡ್ಡ ಜವಾಬ್ದಾರಿ ಅದು. ಅದು ಮತ್ತೆ ಗುಣಮಟ್ಟ ಕೂಡ ಅದದು ಉತ್ತಮವಾಗಿರಬೇಕು. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ತಮಿಳುನಾಡು ಸರ್ಕಾರ ಈ ಪ್ಯಾರಾಸಿಟಮಾಲ್ ಮಾತ್ರೆಯನ್ನು ಕೇವಲ 35 ಪೈಸೆಗೆ ಖರೀದಿ ಮಾಡ್ತದೆ. ನೀವು ಅದೇ ಆಚೆ ಕಡೆ ಹೋಗಿ ಖರೀದಿ ಮಾಡಲಿಕ್ಕೆ ಹೋದರೆ ನಿಮ್ಗೆ 2ರಿಂದ 2.5 ರೂಪಾಯಿ ಆಗ್ತದೆ. ಇದು 35 ಪೈಸೆ ಇದೆ ಅಂದರೆ ಗುಣಮಟ್ಟ ಚೆನ್ನಾಗಿಲ್ವಾ? ಭಾಳ ಜನ ಕೇಳ್ತಾರೆ. ಇಲ್ಲ, ಇದ್ರದ್ದು ಮತ್ತು ಅದರದ್ದು ಜಾಸ್ತಿ ದುಡ್ಡು ಕೊಟ್ಟಿದ್ದು ಗುಣಮಟ್ಟ ಒಂದೇ ಇದೆ. ಇದು ಬಹುಶಃ ಮಾರುಕಟ್ಟೆಯಲ್ಲಿ ಏಕೈಕ ವಸ್ತು ಯಾವುದು ಬೆಲೆ ಅದರ ಗುಣಮಟ್ಟವನ್ನು ನಿರ್ಧಾರ ಮಾಡುವುದಿಲ್ಲ. ಸೊ ಇದನ್ನು ಮನಗಂಡು ಕರ್ನಾಟಕ ಸರ್ಕಾರ 2003ನೇ ಇಸ್ವಿಯಲ್ಲಿ ಕೂಡ KSMSCL ಅನ್ನು ಸ್ಥಾಪನೆ ಮಾಡಿದೆ. ಆದರೆ ಅದನ್ನು ಯಶಸ್ಸು ಕಂಡಿಲ್ಲ. ಇನ್ನೊಂದೇನಪ್ಪ ಅಂತಂದರೆ, ತಮಿಳುನಾಡು ಮಾದರಿಯನ್ನು ನೋಡಿಬಿಟ್ಟು ಕೇರಳನೂ ಕೂಡ ಅದೇ ಒಂದು ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಕೂಡ ಎಲ್ಲರಿಗೂ ಉಚಿತ ಔಷಧಿ ಸಿಗೋ ಹಾಗೆ ಮಾಡಿದೆ. ಆಮೇಲೆ 2023ನೇ ಇಸ್ವಿಯಲ್ಲಿ ರಾಜಸ್ಥಾನ್ ಸರ್ಕಾರ ಕೂಡ ಇದನ್ನು ಸ್ಟಾರ್ಟ್ ಮಾಡಿದೆ. ಅಲ್ಲೂ ಕೂಡ ಉಚಿತ ಔಷಧಿ ಸಿಗೋ ಹಾಗೆ ಇದು ಕೂಡ Tamil Nadu Medical Service Corporation Limited ಆಧಾರದ ಮೇಲಿದೆ. ಇದ್ರದ್ದು ಎಲ್ಲದರದ್ದು ವೆಬ್ಸೈಟ್ ಇದೆ, ಅದರಲ್ಲಿ ಎಲ್ಲ ಔಷಧಿಗಳ ಬೆಲೆಯನ್ನು ನಾವು ನೋಡ್ಬೋದು, ಎಲ್ಲ ಮಾಹಿತಿಯೂ ಪಾರದರ್ಶಕವಾಗಿದೆ. ಅದೇ ನಾವು ಕರ್ನಾಟಕದಲ್ಲಿ ನೋಡಿದ್ರೆ ಆ ರೀತಿಯಾದಂಥ ಒಂದು ಪಾರದರ್ಶಕತೆ ಇಲ್ಲ. ಇದನ್ನು ನಾವು ಸರಿಪಡಿಸ್ಬೇಕು. ಮತ್ತು ಇವಾಗ ಏನು ಇವರು ಜನ ಔಷಧಿ ಕೇಂದ್ರಗಳನ್ನ ಬಂದ್ ಮಾಡಿದ್ದಾರೆ, ಅಂದರೆ ಯಾವುದು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಇರೋದನ್ನು ಬಂದ್ ಮಾಡಿದ್ದಾರೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಏನಪ್ಪ ಅಂತ ಹೇಳಿದರೆ ಉಚಿತ ಔಷಧಿಗಳು ಸಿಗೋ ಹಾಗೆ, ಲಭ್ಯ ಆಗೋ ಹಾಗೆ ಮಾಡೋದು ಅತಿ ದೊಡ್ಡ ಜವಾಬ್ದಾರಿ. ಅಂದರೆ ಯಾವುದೇ ಒಬ್ಬ ರೋಗಿ ಸರ್ಕಾರಿ ಆಸ್ಪತ್ರೆಗೆ ಅವರು ಹೋದರೆ ಅಲ್ಲಿ ಇರುವಂಥ ವೈದ್ಯರು ಆ ವ್ಯಕ್ತಿಗೆ, ಆ ರೋಗಿಗೆ ಔಷಧಿಗಳನ್ನು ಹೊರಗಡೆ ಬರೆದು ಕೊಡಕೂಡದು. ಅಲ್ಲೇ ಸಿಗೋ ಹಾಗೆ ಮಾಡೋದೇ ಈ KSMSCL ಜವಾಬ್ದಾರಿ ಮತ್ತು ಅದು ಸರ್ಕಾರದ ಜವಾಬ್ದಾರಿ. ಇದು ಅಷ್ಟೇ ಅಲ್ಲದೆ ಗುಣಮಟ್ಟವನ್ನು ಕಾಪಾಡಬೇಕು. ಈ ಗುಣಮಟ್ಟದ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು. ತಮಿಳುನಾಡು ಯಾವ ರೀತಿ ಮಾಡ್ತದಪ್ಪ ಅಂತ ಹೇಳಿದ್ರೆ, ಸರ್ಕಾರ ಆ ಔಷಧಿಗಳು ಉಗ್ರಾಣಕ್ಕೆ ಬಂದ ತಕ್ಷಣ ಅದನ್ನು ಕ್ವಾರಂಟೈನ್ ಮಾಡ್ತಾರೆ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಿಲ್ಲ, ಕ್ವಾರಂಟೈನ್ ಮಾಡ್ತಾರೆ. ಎಲ್ಲರೂ ಕ್ವಾರಂಟೈನ್ ಮಾಡ್ತಾರೆ. ಕ್ವಾರಂಟೈನ್ ಮಾಡಿ ಅದನ್ನು ಲ್ಯಾಬ್ಗೆ ಟೆಸ್ಟಿಗೆ ಕಳಿಸ್ತಾರೆ. ಅದು ಗುಣಮಟ್ಟ ಚೆನ್ನಾಗಿದೆ ಅಂತ ಖಾತ್ರಿ ಆದಂಥ ಒಂದು ವರದಿ ಬಂದ ಮೇಲೆ ಮಾತ್ರ ಆ ಔಷಧಿಯನ್ನು ಜನರಿಗೆ ವಿತರಣೆಯನ್ನು ಮಾಡಲಾಗ್ತದೆ. ನಾವೇನು ಕೇಳ್ತಾ ಇದ್ದೀವಿ, ನಮ್ಮ ಔಷಧಿ ಕರ್ನಾಟಕದಲ್ಲೂ ಕೂಡ ಇದೇ ಮಾದರಿಯಂತಾದಂಥ ಒಂದು ಗುಣಮಟ್ಟವನ್ನು ಕಾಪಾಡಲಿಕ್ಕೆ ನೀವು ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರದ್ದು ಏನೋ ಒಂದು ಜನ ಔಷಧಿಯನ್ನು ಬಂದ್ ಮಾಡೋದು ಏನೋ ಒಂದು ಸುತ್ತೋಲೆ ಇದೆ, ಅದನ್ನು ಸ್ವಾಗತಿಸುತ್ತಾ, ಆದರೆ ಅದಕ್ಕಿಂತ ಹೆಚ್ಚಿನ ಏನಪ್ಪ ಅಂತ ಹೇಳಿದರೆ ಉಚಿತ ಔಷಧ, ಉಚಿತ ಹಾಗೂ ಗುಣಮಟ್ಟವುಳ್ಳ ಔಷಧಗಳನ್ನು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಆಗುವ ಹಾಗೆ ಮಾಡೋದೇ ಮುಖ್ಯ ಕೆಲಸ ಆಗಬೇಕು ಅಂತ ಹೇಳಿ ಇವತ್ತಿನ ಒಂದು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.